ನವರಾತ್ರಿಯಲ್ಲಿ ನಮಗೆ ವಿದ್ಯೆ ಬುದ್ಧಿಯನ್ನು ಕರುಣಿಸುವಂಥ ಸರಸ್ವತಿ ದೇವಿಯನ್ನು ಭಕ್ತಿಯಿಂದ ಪೂಜಿಸುವಂಥ ಒಂದು ಸರಸ್ವತಿ ಪೂಜೆಗೆ ಬಹಳನೇ ಮಹತ್ವವಿದೆ. ಈ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು, ಹಾಗೆ ಯಾರ ಕೈಯಲ್ಲಿ ಈ ಒಂದು ಪೂಜೆಯನ್ನು ಮಾಡಿಸಿದ್ರೆ ತುಂಬಾ ಶ್ರೇಷ್ಠ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸರಸ್ವತಿ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಹಿಂದಿನ ದಿವಸ ಇಟ್ಟಿರೋವಂಥ ಹೂಗಳನ್ನೆಲ್ಲ ತೆಗೆದಿದ್ದೀನಿ. ಅಖಂಡ ಜ್ಯೋತಿ ಉರಿತಾನೇ ಇದೆ. ಇವಾಗ ದೇವ್ರ ಮುಂದೆ ಇಟ್ಟಿರುವಂಥ ಎರಡು ದೀಪಗಳಿಗೆ ಎಣ್ಣೆ ಹಾಗೆ ಬತ್ತಿಯನ್ನು ಹಾಕಿ ಆ ದೀಪಗಳನ್ನು ಹಚ್ಕೊಂಡು ಇವಾಗ ಪೂಜೆಯನ್ನು ಶುರು ಮಾಡ್ತಾಯಿದ್ದೀನಿ. ದೀಪವನ್ನು ಹಚ್ಕೊಂಡಿದ ನಂತರ ಹೂಗಳನ್ನು ಹಾಕಿ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಅವತ್ತಿನ ದಿನ ಯಾವ ಹೂವು ಇರುತ್ತೆ ಆ ಹೂವನ್ನು ಇಡ್ಬೋದು, ಸಿಗದೇ ಇದ್ದರೆ ಆ ಹೂವು ಬೇರೆ ಹೂಗಳನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ನಾನಿವತ್ತು ಸೇವಂತಿಗೆ, ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಹಾಗೆ ಈ ಸರಸ್ವತಿ ಪೂಜೆಯನ್ನು ಸಾಮಾನ್ಯವಾಗಿ ನವರಾತ್ರಿಯ ಏಳನೇ ದಿನ ಆಚರಿಸಲಾಗತ್ತೆ. ನವರಾತ್ರಿ ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಹಾಗಾಗಿ ನೀಲಿ ಬಣ್ಣದ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಜೊತೆಗೆ ಸರಸ್ವತಿ ದೇವಿ ಪೂಜೆ ಇರೋದ್ರಿಂದ ಬಿಳಿ ಹೂಗಳನ್ನು ಕೂಡ ನಾವು ಬಳಸ್ಬೋದು. ಕಾಕಡ, ಜಾಜಿ, ಮಲ್ಲಿಗೆ, ಮಳ್ಳೆ ಈ ರೀತಿ ಹೂಗಳನ್ನು ಕೂಡ ನಾನು ನಾವು ಪೂಜೆಯಲ್ಲಿ ಬಳಸ್ಬೋದು. ನಾನು ಮಲ್ಲಿಗೆ ಬಳಸಿದ್ದೀನಿ. ಹಾಗೆ ನೀಲಿ ಬಣ್ಣದ ಕಾಳರಾತ್ರಿಗೆ ಮುಖ್ಯವಾಗಿರುವಂಥ ಶಂಖಪುಷ್ಪದ ಹೂಗಳನ್ನು ಕೂಡ ಅಲಂಕಾರಕ್ಕೆ ಬಳಸ್ತಾ ಇದ್ದೀನಿ. ಹಾಗೆ ಸುಮಾರು ಜನ ಕೇಳಿದ್ದೀರಾ, ಕಳಸಕ್ಕಿಟ್ಟಿರುವಂಥ ಎಲೆ ಒಣಗೋಗಿದೆ, ಚೇಂಜ್ ಮಾಡ್ಬೋದಾ, ಕಾಯಿ ಚೇಂಜ್ ಮಾಡ್ಬೋದಾ, ಬ್ಲೌಸ್ ಪೀಸ್ ಚೇಂಜ್ ಮಾಡ್ಬೋದಾ ಅಂತ. ಕಳಸವನ್ನು ನಾವು ಕದಲ್ಸೋ ಹಾಗಿಲ್ಲ, ಬರೀ ಕೇವಲ ಹೂವನ್ನು ಬದಲಾಯಿಸ್ಬೇಕಷ್ಟೇ. ಇವಾಗ ನೋಡಿ, ನಾನಿಟ್ಟಿರುವಂಥ ಕಳಸದಲ್ಲಿ ಎಲೆ ಕೂಡ ಒಣಗ್ತಾ ಬಂದಿದೆ, ಹಾಗೆ ಕಾಯಿ ಕೂಡ ಸ್ವಲ್ಪ ಬಿರುಕು ಬಿಟ್ಟಿದೆ. ಆದರೆ ನಾನು ಅದನ್ನು ಯಾವುದನ್ನು ಚೇಂಜ್ ಮಾಡಬಾರ್ದು. ಇವಾಗ ಒಂಬತ್ತು ದಿವಸ ಅಥವಾ ಹತ್ತು ದಿವಸ ದಶಮಿ ಮುಗಿಯೋವರೆಗೂ ಕೂಡ ಚೇಂಜ್ ಮಾಡಬಾರ್ದು. ಹಾಗಾಗಿ ನಾನು ಹಾಗೆ ಇಟ್ಟಿದ್ದೀನಿ. ಈಗ ದುರ್ಗಾದೇವಿ ಪೂಜೆ ಎಲ್ಲ ಆಯಿತು. ಸರಸ್ವತಿ ಪೂಜೆಗೆ ಅಣಿ ಮಾಡ್ಕೊಳ್ಬೇಕು. ಸರಸ್ವತಿ ಪೂಜೆಗೆ ಮುಖ್ಯವಾಗಿ ನಾವು ಬುಕ್ಗಳನ್ನ ಇಟ್ಟು ಪೂಜೆ ಮಾಡಬೇಕಲ್ವ, ಹಾಗಾಗಿ ಮಣೆ ಮೇಲೆ ಬುಕ್ಗಳನ್ನು ಜೋಡಿಸ್ಬೇಕಾಗಿತ್ತು. ಮಣೆಗಳನ್ನೆಲ್ಲ ನಾನು ದೇವ್ರ ಪೂಜೆಗೆ ಇಟ್ಬಿಟ್ಟಿದ್ದೀನಿ, ಎರಡು ಮಣೆಗಳನ್ನು. ಹಾಗಾಗಿ ನೆಲದ ಮೇಲೇ ಒಂದು ಮಡಿ ವಸ್ತ್ರವನ್ನು ಹಾಸಿ ಒಂದು ಚಿಕ್ಕ ಪೀಠವನ್ನು ಇಟ್ಟು ಆ ಚಿಕ್ಕ ಪೀಠದ ಮೇಲೆ ದೇವಿ ಮಹಾತ್ಮೆ ಬುಕ್ಕನ್ನು ಜೋಡಿಸ್ತಾ ಇದ್ದೀನಿ. ಅದು ಸ್ವಲ್ಪ ಚಿಕ್ಕದಾಗಿದೆ ಬುಕ್ಕು, ಹಾಗಾಗಿ ಕೆಳಗಡೆ ಸ್ವಲ್ಪ ಬುಕ್ಕುಗಳನ್ನು ಇಟ್ಟು ಅದ್ರ ಮೇಲೆ ದೇವಿ ಮಹಾತ್ಮೆ ಫೋಟೋ ಇಟ್ಟಿದ್ದೀನಿ. ಅದರ ಮುಂದೆ ನನ್ನ ಮಗನ ಜಾಮಿಟ್ರಿ, ಅವನು ಬಳಸೋವಂಥ ಪೆನ್ಸಿಲ್ಲು, ಪೆನ್ನು, ಹಾಗೆ ಎರೇಸರು, ಶಾರ್ಪ್ನರು, ಮತ್ತು ನಾನು ಓದುವಂಥ ಬುಕ್ಕುಗಳು, ದೇವರ ಬುಕ್ಕುಗಳು ಎಲ್ಲದನ್ನು ಕೂಡ ನಾನು ಇಲ್ಲಿ ಸರಸ್ವತಿ ಪೂಜೆಗೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಮಕ್ಕಳು ಸಂಗೀತವನ್ನು ಕಲಿತಾ ಇದ್ದರೆ ತಂಬೂರಿ, ವೀಣೆ, ಗಿಟಾರು ಯಾವುದಿದ್ರೂ ಪರವಾಗಿಲ್ಲ, ಅಥವಾ ಕೀಬೋರ್ಡು, ತಬಲ ಇದು ಯಾವುದೇ ಇದ್ರೂ ನೀವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಸ್ಕೇಲು, ಕಲರ್ ಪೆನ್ಸಿಲ್ಸು, ಹಾಗೆ ಸ್ಕೆಚ್ ಪೆನ್ಸು ಏನಿದ್ರೂ ಕೂಡ ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಈ ಪೂಜೆಯನ್ನು, ಸರಸ್ವತಿ ಪೂಜೆಯನ್ನು ನಾಲ್ಕನೇ ದಿನದಿಂದನೇ ಶುರು ಮಾಡ್ತಾರೆ. ಆದರೆ ಏಳನೇ ದಿನ ಸಪ್ತಮಿ ದಿನ ನೀವು ಸರಸ್ವತಿ ಪೂಜೆ ಮಾಡೋದು ಬಹಳ ಶ್ರೇಷ್ಠ. ಈಗಾಗಲೇ ನಾನು ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಆ ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠವಾದಂಥದ್ದು. ಇನ್ನು ಬುಕ್ಕುಗಳೆಲ್ಲ ಜೋಡಿಸಿದಾಗ ಸ್ವಲ್ಪ ಅಲಂಕಾರಿಕವಾಗಿ ಕಾಣಲಿ ಅಂತ ಈ ರೀತಿ ಪೇಜ್ಗಳನ್ನು ಮಡಚಿ ಕೂಡ ನೀವು ಇಡ್ಬೋದು. ಇವಾಗ ಇಟ್ಟಿರೋಂತಹ ಎಲ್ಲ ಬುಕ್ಕುಗಳಿಗೆ ಪೆನ್ನು, ಪೆನ್ಸಿಲ್ಲು, ಜಾಮಿಟ್ರಿ ಎಲ್ಲದಕ್ಕೂ ಕೂಡ ಹೂಗಳನ್ನು ಇಡಬೇಕು. ಹಾಗೆ ಒಂದೆರಡು ಬುಕ್ಕುಗಳಿಗೆ ಅರಿಶಿನ ಕುಂಕುಮವನ್ನು ಇಡಬೇಕು. ಇನ್ನು ಈ ಬುಕ್ಕುಗಳನ್ನು ಏನು ಜೋಡಿಸಿರ್ತೀರಾ, ಸಪ್ತಮಿ ದಿನ ಸರಸ್ವತಿ ಪೂಜೆ ಮಾಡ್ತೀರಾ, ನವಮಿ ದಿನ ದುರ್ಗಾಷ್ಟಮಿ ಪೂಜೆ, ದುರ್ಗಾ ಪೂಜೆ, ಒಂಬತ್ತನೇ ದಿನ ಆಯುಧ ಪೂಜೆ, ಹತ್ತನೇ ದಿನ ದಶಮಿ ಪೂಜೆ ಅಂದರೆ ವಿಜಯದಶಮಿ. ಅಷ್ಟು ದಿನಗಳು ಕೂಡ ಬುಕ್ಕು ನೀವು ದೇವ್ರ ಮುಂದೆ ಜೋಡಿಸಿರೋದು ಹಾಗೇ ಇರಲಿ. ಆಯುಧ ಪೂಜೆ ದಿನ ಆಯುಧಗಳನ್ನು ಇಟ್ಟು ಪೂಜೆ ಮಾಡಿ ಅನಂತರ ನೀವು ದಶಮಿ ಮುಗಿದ ಮೇಲೆ ಎಲ್ಲ ಬುಕ್ಕುಗಳನ್ನು ಎತ್ತಿಟ್ಕೊಳ್ಬೋದು, ಆಯುಧಗಳನ್ನು ಕೂಡ ಎತ್ತಿಟ್ಕೊಳ್ಬೋದು. ಇವಾಗ ಪೂಜೆಯನ್ನು ಶುರು ಮಾಡಿದ್ದೀನಿ. ಮೊದಲಿಗೆ ಗಣಪತಿಗೆ ಪೂಜೆ ಮಾಡಿ, ಅನಂತರ ದುರ್ಗಾ ಮಾತೆಗೆ ಪೂಜೆ ಮಾಡಿ ಸರಸ್ವತಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಈ ಪೂಜೆಯನ್ನು ಆದಷ್ಟು ನಿಮ್ಮ ಮಕ್ಕಳ ಕೈಯಲ್ಲೇ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಅವ್ರ ಕೈಯಲ್ಲೇ ಪೂಜೆ ಮಾಡಿಸಿ, ಅವ್ರ ಕೈಯಲ್ಲೇ ಅಕ್ಷತೆ ಹೂವನ್ನು ದೇವ್ರಿಗೆ ಹಾಕಿಸಿ, ಒಂದೆರಡು ಶ್ಲೋಕಗಳನ್ನು, ಸರಸ್ವತಿ ಶ್ಲೋಕವನ್ನು ಅವ್ರ ಕೈಯಾರ ಅವ್ರ ಬಾಯಿಂದ ಹೇಳಿಸ್ಬೇಕು. ಹಾಗೆ ಸರಸ್ವತಿ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಕೂಡ ಮಾಡ್ಬೋದು. ಇನ್ನು ಸರಸ್ವತಿ ದೇವಿಗೆ ಬಿಳಿ ಹೂಗಳನ್ನು ಅರ್ಪಿಸಬೇಕು. ಹಾಗೆ ಬಿಳಿದೇನಾದರೂ ನೈವೇದ್ಯವನ್ನು ಮಾಡಿಡಬೇಕು. ಹಾಲನ್ನು, ಮೊಸರನ್ನು ಅಥವಾ ಪಾಯಸ, ಅಕ್ಕಿ ಪಾಯಸ ಅಥವಾ ಸಿಹಿ ಅವಲಕ್ಕಿ ಏನು ಬೇಕಾದರೂ ಬಿಳಿ ಬಣ್ಣದ ಪ್ರಸಾದವನ್ನು ನಿವೇದನೆ ಮಾಡಬೇಕಾಗತ್ತೆ. ನೋಡಿ, ಇವಾಗ ಧೂಪ ಮಾಡಿದ್ದಾದಮೇಲೆ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ ನಾನು ಅಕ್ಷತೆಯಿಂದ. ಅರ್ಚನೆ ಆದಮೇಲೆ ಮತ್ತೊಂದು ಸಲ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಅಂತ ಇಟ್ಕೊಂಡಿರುವಂಥ ಹಣ್ಣುಗಳನ್ನು ನೈವೇದ್ಯ ಮಾಡ್ಬೋದು. ಇವತ್ತು ನಾನು ಸರಸ್ವತಿ ದೇವಿಗೆ ಸಿಹಿ ಅವಲಕ್ಕಿನ ಮಾಡಿದ್ದೀನಿ. ಸಿಹಿ ಅವಲಕ್ಕಿನ ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆ ಹಣ್ಣುಗಳನ್ನು ಕೂಡ ನೈವೇದ್ಯ ಮಾಡಬೇಕು. ಇನ್ನು ಅಕಸ್ಮಾತ್ ನಿಮಗೆ ಕಳಸದ ಮೇಲೆ ಇಟ್ಟಿರೋಂಥ ಬ್ಲೌಸ್ ಪೀಸನ್ನು ಚೇಂಜ್ ಮಾಡೋದಕ್ಕಾಗಲ್ಲ, ಆದರೆ ಪ್ರತಿದಿನ ಚೇಂಜ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಮಡ್ಲಕ್ಕಿಯಲ್ಲಿ ಇಟ್ಟಿರೋಂಥ ಬಳೆಗಳನ್ನು, ಹೂವನ್ನು, ಹಣ್ಣನ್ನು ಹಾಗೆ ಬ್ಲೌಸ್ ಪೀಸನ್ನು ಚೇಂಜ್ ಮಾಡ್ಬೋದು. ಆದರೆ ಕಳಸದ ಮೇಲಿರುವಂಥ ಬ್ಲೌಸ್ ಪೀಸು, ಬಳೆ ಅದು ಯಾವುದನ್ನು ಚೇಂಜ್ ಮಾಡಬಾರ್ದು. ಅದನ್ನೆಲ್ಲ ಚೇಂಜ್ ಮಾಡಿದ್ರೆ ವಿಸರ್ಜನೆ ಮಾಡ್ದಂಗೆ ಆಗತ್ತೆ. ಹಾಗಾಗಿ ಆ ಕಳಸವನ್ನು ನಾವು ಮುಟ್ಟಬಾರ್ದು, ಬರೀ ಹೂ ಮಾತ್ರ ಚೇಂಜ್ ಮಾಡಬೇಕಷ್ಟೆ. ಬೇಕಿದ್ದರೆ ಮಡ್ಲಕ್ಕಿಲ್ಲಿರುವಂಥ ಬ್ಲೌಸ್ ಪೀಸು, ಬಳೆ, ಹಣ್ಣು, ಹೂವು ಎಲ್ಲ ಚೇಂಜ್ ಮಾಡ್ಕೋಬೋದು. ಈಗ ನೈವೇದ್ಯ ಆಗಿದೆ. ನೈವೇದ್ಯ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಸರಸ್ವತಿಯ ಸರಳವಾದಂಥ ಮಂತ್ರಗಳನ್ನು ನೀವು ಮಕ್ಕಳ ಕೈಯಲ್ಲಿ ಹೇಳಿಸಿ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮೆ ಸಿದ್ಧಿರ್ಭವತು ಉಮೇ ಸದಾ. ಹಾಗೆ ಸರಸ್ವತಿಯ ಯಾಕುಂದೇಂದು ತುಷಾರಹಾರ ಧವಲಾಯ ಈ ಮಂತ್ರವನ್ನು ಕೂಡ ನೀವು ಮಕ್ಕಳ ಕೈಯಲ್ಲಿ ಹೇಳಿಸ್ಬೋದು. ಹಾಗೆ ಸರಸ್ವತಿ ದೇವಿ ಕಾಶ್ಮೀರ ಪುರವಾಸಿನಿ ಇದನ್ನು ಕೂಡ ನೀವು ಮಂತ್ರವನ್ನು ಹೇಳಿಸ್ಬೋದು ಮಕ್ಕಳ ಕೈಯಲ್ಲಿ. ದುರ್ಗಾಮಾತೆಗೆ ಪೂಜೆ ಮಾಡಿ ಅನಂತರ ನಾವು ಇಟ್ಟಿರೋಂಥ ಬುಕ್ಕುಗಳಿಗೆಲ್ಲದಕ್ಕೂ ಕೂಡ ಪೂಜೆಯನ್ನು ಮಾಡಿ, ನಿಮಗೆ ಬೇಕಿದ್ದರೆ ನೀವು ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡ್ಬೋದು. ಪ್ರತಿದಿನ ಒಂದೊಂದು ಪೂಜೆ ಇರೋದ್ರಿಂದ ಪ್ರತಿದಿನ ಕಾಯನ್ನು ಒಡೆಯೋದು ಮುಖ್ಯ ಅಲ್ಲ, ಅದನ್ನು ಒಡೆದ ಮೇಲೆ ಅದನ್ನು ವೇಸ್ಟ್ ಆಗದೆ ಇರೋ ಥರ ನಾವು ಬಳಸ್ಕೊಳ್ಳೋದು ಮುಖ್ಯ. ಹಾಗಾಗಿ ಪ್ರತಿ ಪೂಜೆಗೂ ಕಾಯನ್ನು ಒಡೆಯೋದು ಅಷ್ಟು ಸೂಕ್ತ ಅಲ್ಲ. ದಶಮಿ ದಿನ ಮೊದಲನೇ ದಿನ ಒಡೆದ್ರೆ ಸಾಕಾಗತ್ತೆ, ಅಥವಾ ಆಯುಧ ಪೂಜೆ ದಿನ ಒಡ್ಕೊಂಡ್ರೂ ಕೂಡ ಸಾಕು. ನೋಡಿದ್ರಲ್ವ ಸ್ನೇಹಿತರೆ, ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರೂ ಕೂಡ ಸರಸ್ವತಿ ದೇವಿಯನ್ನು ನವರಾತ್ರಿಯಲ್ಲಿ ಪೂಜೆ ಮಾಡಿಸಿ. ನಮಗೆ ಎಷ್ಟೇ ತಿಳ್ಕೊಂಡ್ರೂ ಕೂಡ ಅದು ಕಡಿಮೆನೇ, ನಾವು ತಿಳ್ಕೊಳ್ಳೋ ಅಂಥದ್ದು, ನಾವು ಕಲಿಯೋ ಅಂಥದ್ದು ಬಹಳ ಇರುತ್ತೆ. ಹಾಗಾಗಿ ಸರಸ್ವತಿ ದೇವಿಯನ್ನು ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಪೂಜೆ ಮಾಡಲೇಬೇಕು. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.